ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಒಂದು ಕಡೆಯಿಂದ ಇಡೀ ದೇಶ ರಾಮ ಮಂದಿರ ಉದ್ಘಾಟನೆಯ ಖುಷಿಯಲ್ಲಿದೆ, ಅಲ್ಲಿ ಧಾರ್ಮಿಕ ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಗಿದೆ. ಆದರೆ ಮತ್ತೊಂದು ಕಡೆ ಅತ್ಯಂತ ಘೋರ ದುರಂತಕ್ಕೆ ಗುಜರಾತ್ ಸಾಕ್ಷಿಯಾಗಿದೆ. ಬಂಧುಗಳೇ, ಈ ಹಿಂದೆ ಗುಜರಾತ್ನಲ್ಲಿ ಒಂದು ಘಟನೆಯನ್ನು ಗಮನಿಸಿದ್ವಿ. ಗುಜರಾತ್ನ ಮೊರ್ಬಿ ಎನ್ನುವಂಥ ತೂಗು ಸೇತುವೆ ಕಟ್ಟಾದಂತಹ ಕಾರಣಕ್ಕಾಗಿ ಆ ತೂಗು ಸೇತುವೆ ಮೇಲೆ ಇದ್ದಂಥ ಬರೋಬ್ಬರಿ ನೂರ ಮೂವತ್ತ ಐದು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ರು. ಆ ಘಟನೆಯನ್ನ ಗುಜರಾತ್ ಜನರಿಗೆ ಈಗಲೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಆ ಘಟನೆಯಲ್ಲಿ ತಮ್ಮವರನ್ನ ಕಳೆದುಕೊಂಡಂತ ಕುಟುಂಬಸ್ಥರು ಈ ಕ್ಷಣಕ್ಕೂ ಕೂಡ ದುಃಖದಲ್ಲಿದ್ದಾರೆ. ಅದರ ಬೆನ್ನಲ್ಲೇ ಗುಜರಾತ್ ಮತ್ತೊಂದು ಘೋರ ದುರಂತಕ್ಕೆ ಇದೀಗ ಸಾಕ್ಷಿಯಾಗಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ. ಇಲ್ಲಿ ದೋಣಿ ಮುಳುಗಿದೆ, ಅಂದ್ರೆ ಬೋಟ್ ಮುಳುಗಿದೆ. ಬೋಟ್ ಮುಳುಗಿದಂಥ ಕಾರಣಕ್ಕಾಗಿ ಬರೋಬ್ಬರಿ ಹದಿನೈದು ಮಂದಿ ನೀರಿನಲ್ಲಿ ಮುಳುಗಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಬಹಳ ಬೇಸರ, ಬಹಳ ದುಃಖದ ಸಂಗತಿ ಅಂದ್ರೆ ಆ ಹದಿನೈದು ಜನರಲ್ಲಿ ಹದಿಮೂರು ವಿದ್ಯಾರ್ಥಿಗಳು ಇದೀಗ ಪ್ರಾಣವನ್ನ ಬಿಟ್ಟಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳು ನಾಪತ್ತೆಯಾಗಿದ್ದಾರೆ. ಅವರನ್ನ ಹುಡುಕುವಂತ ಶೋಧ ಕಾರ್ಯಾಚರಣೆ ಇದೀಗ ಗುಜರಾತ್ನಲ್ಲಿ ನಡೀತಾ ಇದೆ. ಏನ್ ಘಟನೆ ಎನ್ನುವಂತ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಗುಜರಾತ್ನ ವಡೋದರ ಭಾಗದ ನ್ಯೂ ಸನ್ರೈಸ್ ಎನ್ನುವಂತ ಖಾಸಗಿ ಶಾಲೆ. ಆ ಖಾಸಗಿ ಶಾಲೆಯ ಟೀಚರ್ಸ್ಗಳು ತಮ್ಮ ವಿದ್ಯಾರ್ಥಿಗಳನ್ನ ಪಿಕ್ನಿಕ್ಗೆ ಅಂತ ಕರ್ಕೊಂಡು ಹೋಗಿರ್ತಾರೆ. ಆಗ ಆ ಪಿಕ್ನಿಕ್ಕಿಗೆ ವಡೋದರದ ಹರ್ನಿ ಎನ್ನುವಂತ ಒಂದು ಕೆರೆ ಇದೆ, ಆ ಕೆರೆಗೆ ಕರ್ಕೊಂಡು ಹೋಗ್ತಾರೆ. ಆ ಕೆರೆಯಲ್ಲಿ ಬೋಟ್ನಲ್ಲಿ ಒಂದಷ್ಟು ಹೊತ್ತುಗಳ ಕಾಲ ವಿಹಾರ ಮಾಡೋಣ ಅಂತ ಟೀಚರ್ಸ್ ಮತ್ತೆ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಪ್ಲಾನ್ ಮಾಡ್ಕೊಳ್ತಾರೆ. ಅಲ್ಲಿ ಮಾಡಿದಂತ ಎಡವಟ್ಟೇನಪ್ಪ ಅಂದ್ರೆ, ಒಂದು ಬೋಟ್ನಲ್ಲಿ ಅಬ್ಬಬ್ಬ ಅಂದ್ರೆ ಹನ್ನೆರಡು ಮಂದಿ ಹೋಗೋದಕ್ಕೆ ಮಾತ್ರ ಅವಕಾಶ ಇತ್ತು. ಆದ್ರೆ ಒಟ್ಟಾರೆಯಾಗಿ ಇವರು ಇಪ್ಪತ್ತೇಳು ಜನ ಬಂದಿರ್ತಾರೆ. ಇಪ್ಪತ್ತ ಮೂರು ವಿದ್ಯಾರ್ಥಿಗಳು, ಅದೇ ರೀತಿಯಾಗಿ ನಾಲ್ಕು ಟೀಚರ್ಸ್, ಒಟ್ಟಾರೆಯಾಗಿ ಇಪ್ಪತ್ತ ಏಳು ಮಂದಿ ಇರ್ತಾರೆ. ಅವರೆಲ್ಲರೂ ಕೂಡ ಒಂದೇ ಬೋಟ್ನಲ್ಲಿ ಪ್ರಯಾಣ ಮಾಡುವಂತ ನಿರ್ಧಾರ ತೆಗೆದುಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಒಂದೇ ಬೋಟ್ನಲ್ಲಿ ಪ್ರಯಾಣ ಮಾಡ್ತಾರೆ. ಹೇಗೋ ಸ್ಟೂಡೆಂಟ್ಸ್ ಇದ್ದೀವಿ, ಜಾಸ್ತಿ ಜನ ಇದ್ರೂ ಕೂಡ ಸಮಸ್ಯೆ ಆಗೋದಿಲ್ಲ, ಬೋಟ್ಗೆ ತುಂಬಾ ತೂಕ ಆಗೋದಿಲ್ಲ ಅಂತ ಅವರೆಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಯೋಚನೆ ಮಾಡಿ, ಹನ್ನೆರಡು ಜನ ಹೋಗಬೇಕಾದಂತಹ ಜಾಗದಲ್ಲಿ ಸ್ಟೂಡೆಂಟ್ಸೇ ಆಗಿರ್ಲಿ, ಮಕ್ಕಳೇ ಆಗಿರ್ಲಿ, ಯಾರೇ ಆಗಿರ್ಲಿ, ಇಪ್ಪತ್ತ ಏಳು ಮಂದಿ ಹೋದ್ರೆ ಹೇಗಾಗ್ಬೇಡ, ಒನ್ ಟು ಡಬಲ್ ಅಲ್ಲ, ಅದಕ್ಕಿಂತಲೂ ಸ್ವಲ್ಪ ಜಾಸ್ತಿ, ಒಟ್ಟಾರೆಯಾಗಿ ಅಷ್ಟು ಮಂದಿ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಅಟ್ಲೀಸ್ಟ್ ಲೈಫ್ ಜಾಕೆಟ್ ಅನ್ನಾದ್ರೂ ಧರಿಸ್ಕೊಳ್ಬೇಕಿತ್ತಲ್ಲ, ಆದ್ರೆ ಆ ಲೈಫ್ ಜಾಕೆಟ್ ಅನ್ನು ಕೂಡ ಯಾರೂ ಧರಿಸ್ಕೊಂಡಿಲ್ಲ. ಟೀಚರ್ಸು ಕೂಡ ಧರಿಸ್ಕೊಂಡಿಲ್ಲ, ಅಥವಾ ಸ್ಟೂಡೆಂಟ್ಸ್ ಕೂಡ ಧರಿಸ್ಕೊಂಡಿಲ್ಲ. ಆರಾಮಾಗಿ ಆ ಬೋಟ್ನಲ್ಲಿ ಪ್ರಯಾಣವನ್ನ ಆರಂಭಿಸಿದ್ದಾರೆ. ಬಹುತೇಕ ಯಾರಿಗೂ ಕೂಡ ಅಲ್ಲಿ ಈಜು ಬರ್ತಾ ಇರೋದಿಲ್ಲ. ಕೆರೆಯಲ್ಲಿ ಸಿಕ್ಕಾಪಟ್ಟೆ ನೀರಿರುತ್ತೆ. ಆ ಬೋಟ್ ಮಧ್ಯಭಾಗಕ್ಕೆ ಹೋಗ್ತಿದ್ದ ಸಂದರ್ಭದಲ್ಲಿ ಈ ಮಕ್ಕಳಿಗೆ ಏನ್ ಮಾಡ್ತಾರೆ, ಜೋರ್ ಜೋರಾಗಿ ಕಿರ್ಚಾಡೋದು, ಕೂಗಾಡೋದು, ಗೊತ್ತಲ್ಲ ಮಕ್ಕಳು ಯಾವ ರೀತಿಯಾಗಿ ಎಂಜಾಯ್ ಮಾಡ್ತಾರೆ ಅಂತ ಹೇಳಿ ಹಾಡು ಹೇಳ್ಕೊಂಡು ಮಸ್ತ್ ಮಜಾ ಮಾಡ್ತಾ ಇದ್ರು ಮಕ್ಕಳು. ಯಾವುದರ ಪರಿವೂ ಕೂಡ ಇಲ್ಲದಂತೆ ಟೀಚರ್ಸ್ ಮಾತನ್ನು ಕೂಡ ಅವ್ರು ಕೇಳಿಸ್ಕೊಳ್ತಾ ಇರಲಿಲ್ಲ. ನೀರು ನೋಡ್ತಾ ಇದ್ದ ಹಾಗೆ ಮಕ್ಕಳಿಗೆ ವಿಪರೀತವಾಗಿ ಖುಷಿ ಆಗ್ಬಿಟ್ಟಿದೆ. ಕೆಲವೇ ಕ್ಷಣಗಳಲ್ಲಿ ಇಂಥದ್ದೊಂದು ದುರಂತ ನಡೆದು ಹೋಗ್ಬಿಡ್ಬೋದು, ನಾವು ಮುಳುಗಿ ಹೋಗ್ಬೋದು ಅನ್ನೋದು ಕಲ್ಪನೆಯೂ ಕೂಡ ಯಾರಿಗೂ ಇರಲಿಲ್ಲ. ಹೀಗೆ ಕೆರೆ ಮಧ್ಯಕ್ಕೆ ಬೋಟ್ ಬರ್ತಾ ಇದ್ದ ಹಾಗೆ ಆ ಮೋಜು ಮಸ್ತಿ ಮಾಡ್ತಿದ್ದಾಗ ಆ ಬೋಟ್ ಕಂಪ್ಲೀಟ್ ಶೇಕ್ ಆಗೋದಕ್ಕೆ ಶುರುವಾಗುತ್ತೆ.
ಮಕ್ಕಳು ಬೇರೆ ಜಾಸ್ತಿ ಇದ್ರು, ಜೊತೆಗೆ ಕುಣಿತಾ ಇದ್ರು, ಕುಪ್ಪಳಿಸ್ತಾ ಇದ್ರು, ಮೋಜು ಮಸ್ತಿಯನ್ನ ಮಾಡ್ತಾ ಇದ್ರು. ಆ ಬೋಟ್ನಲ್ಲಿ ಜಾಗ ಸಾಕಾಗದಷ್ಟರ ಮಟ್ಟಿಗೆ ಇತ್ತು. ಆ ಬೋಟ್ ವಿಪರೀತವಾಗಿ ಶೇಕ್ ಆಗೋದಕ್ಕೆ ಶುರುವಾಗುತ್ತೆ. ಆ ಬೋಟನ್ನ ಯಾರು ರನ್ ಮಾಡ್ತಾ ಇದ್ರು ಅವರಿಗೆ ಕಂಪ್ಲೀಟ್ ಕಂಟ್ರೋಲ್ ತಪ್ಪಿ ಹೋಗಿ ಬಿಡುತ್ತೆ. ಬೋಟನ್ನ ಕಂಟ್ರೋಲ್ ತಗೊಳಕ್ಕಾಗ್ಲೇ ಇಲ್ಲ. ಇದ್ದಕ್ಕಿದ್ದ ಹಾಗೆ ಬೋಟ್ ಮಗುಚಿಯೇ ಬಿಡುತ್ತೆ. ಮೇಲಿದ್ದಂಥ ಮಕ್ಕಳು, ಟೀಚರ್ಸ್ ಎಲ್ಲರೂ ಕೂಡ ನೀರೊಳಗಡೆ ಮುಳುಗಿ ಬಿಡ್ತಾರೆ. ತಕ್ಷಣವೇ ಅಲ್ಲಿ ರಕ್ಷಣೆಗೆ ಅಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರಲ್ಲ, ರಕ್ಷಣಾ ತಂಡದವರು, ನುರಿತ ಈಜುಗಾರರು ಎಲ್ಲರೂ ಕೂಡ ನೆರವಿಗೆ ಅಂತ ಆಗಮಿಸ್ತಾರೆ. ಮಕ್ಕಳನ್ನ ತಕ್ಷಣ ಅವ್ರನ್ನ ರಕ್ಷಣೆ ಮಾಡಿ ದಡಕ್ಕೆ ಸಾಗಿಸುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಅಷ್ಟರ ಒಳಗಾಗಿ ದುರಂತ ನಡೆದು ಹೋಗಿ ಬಿಟ್ಟಿತ್ತು. ಆ ಮಕ್ಕಳಿಗೆ ಯಾರಿಗೂ ಕೂಡ ಈಜು ಬರ್ತಾ ಇರಲಿಲ್ಲ. ಈಜು ಬರ್ತಾ ಇದ್ರೆ ಸ್ವಲ್ಪ ಮಟ್ಟಿಗೆ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ರೇನೋ, ಆ ಟೀಚರ್ಸ್ಗೂ ಕೂಡ ಸ್ವಿಮ್ ಬರ್ತಾ ಇರಲಿಲ್ಲ. ಹೀಗಾಗಿ ಅವರೆಲ್ಲರೂ ಕೂಡ ನೀರೊಳಗಡೆ ಮುಳುಗು ಹೋಗಿ ಬಿಡ್ತಾರೆ. ಯಾರ್ಯಾರನ್ನ ಎತ್ಕೊಂಡು ಬರ್ತಾರೆ ದಡಕ್ಕೆ ಅಂತ ಅದರಲ್ಲಿ ಬಹುತೇಕರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡಿರ್ತಾರೆ. ಯಾರನ್ನೂ ಕೂಡ ಉಳಿಸೋಕೆ ಆಗದಂತ ಸ್ಥಿತಿ ಇತ್ತು. ನುರಿತ ಈಜುಗಾರರು, ರಕ್ಷಣಾ ತಂಡದವರು ಬರುವಷ್ಟರಲ್ಲಿ ಮಕ್ಕಳು ಕಂಪ್ಲೀಟ್ ನೀರು ಕುಡಿದು ಬಿಟ್ಟಿದ್ರು. ನೀರೊಳಗಡೆ ಮುಳುಗಿದಂತ ಕಾರಣಕ್ಕಾಗಿ ಆ ಮಕ್ಕಳೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ರು. ಹೆಚ್ಚು ಕಡಿಮೆ ಹದಿನೈದು ಮಂದಿಯ ಬಾಡಿ ಸಿಕ್ಕಿದೆ ಸದ್ಯ. ಅದರಲ್ಲಿ ಹದಿಮೂರು ವಿದ್ಯಾರ್ಥಿಗಳು, ಇಬ್ಬರು ಟೀಚರ್ಸ್ ಎನ್ನುವಂತ ವಿಚಾರ ಗೊತ್ತಾಗ್ತಿದೆ. ಈ ಸುದ್ದಿಯನ್ನ ನೀವು ನೋಡುವಂತಹ ಸಂದರ್ಭದಲ್ಲಿ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಿರುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ಐದು ಮಂದಿ ನಾಪತ್ತೆಯಾಗಿದ್ದಾರಂತೆ. ಅವರಿಗೋಸ್ಕರ ಹುಡುಕಾಟ ನಡೀತಾ ಇದೆ. ಅಲ್ಲಿಗೆ ಫಿಫ್ಟೀನ್ ಪ್ಲಸ್ ಫೈವ್ ಟ್ವೆಂಟಿ ಆಯ್ತು. ಇನ್ನುಳಿದಂತ ಐದು ಮಂದಿ ಸ್ಥಿತಿಯೂ ಕೂಡ ಗಂಭೀರ ಎನ್ನುವ ರೀತಿಯಲ್ಲಿದೆ. ಅವರನ್ನು ಕೂಡ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆ ಇಪ್ಪತ್ತ ಏಳು ಮಂದಿಯಲ್ಲಿ ಎಷ್ಟು ಜನ ಉಳಿತಾರೆ ಅನ್ನುವಂಥ ಯಾವುದೇ ಗ್ಯಾರಂಟಿಯೂ ಕೂಡ ಇಲ್ಲ. ಅಲ್ಲಿ ರಕ್ಷಣಾ ತಂಡದವರು ಶೋಧ ಕಾರ್ಯಾಚರಣೆ ನಡೆಸ್ತಾ ಇದ್ರಲ್ಲ, ಅವರು ಬಹುತೇಕರು ಹೇಳ್ತಾ ಇದ್ರು ಯಾರನ್ನು ಕೂಡ ಉಳಿಸ್ಕೊಳ್ಳುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ ಅಂತ ಹೇಳಿ. ಸದ್ಯಕ್ಕಂತೂ ಹದಿನೈದು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಸ್ಥಳೀಯ ಆಡಳಿತ ಮಂಡಳಿಯವರು, ಒಂದಷ್ಟು ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಪೋಷಕರು ಕೂಡ ಬಂದಿದ್ದಾರೆ. ಅವರ ಆಕ್ರಂದನವಂತೂ ಮುಗಿಲು ಮುಟ್ಟಿದೆ. ಅವರ ಪರಿಸ್ಥಿತಿಯನ್ನು ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಖುಷಿ ಖುಷಿಯಾಗಿ ಹೋಗಿ ಬರ್ಲಿ ಮಕ್ಕಳು ಅಂತ ಕಳಿಸ್ಕೊಟ್ಟಿದ್ರು. ಆದ್ರೆ ಮಕ್ಕಳು ಈ ರೀತಿಯಾಗಿ ಪ್ರಾಣವನ್ನ ಕಳ್ಕೊಂಡ್ಬಿಟ್ರೆ ಆ ಪೋಷಕರ ಪರಿಸ್ಥಿತಿ ಹೇಗಾಗ್ಬಿಡ ಹೇಳಿ. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗುಜರಾತ್ನ ಟೂರಿಸಂ ಡಿಪಾರ್ಟ್ಮೆಂಟ್ ವಿರುದ್ಧ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ಈ ಹಿಂದೆ ಮೊರ್ಬಿ ತೂಗು ಸೇತುವೆ ದುರಂತವಾದಾಗಲೂ ಕೂಡ ಅದೇ ರೀತಿಯಾದಂತಹ ಆಕ್ರೋಶ ವ್ಯಕ್ತವಾಗಿತ್ತು. ಈ ಘಟನೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಆಕ್ರೋಶ ವ್ಯಕ್ತವಾಗ್ತಿದೆ. ಸಂಪೂರ್ಣವಾಗಿ ಟೂರಿಸಂ ಡಿಪಾರ್ಟ್ಮೆಂಟ್ ಅಥವಾ ಆ ಇಲಾಖೆ ಇದರ ಹೊಣೆಯನ್ನು ಹೊತ್ಕೊಳ್ಬೇಕಾಗತ್ತೆ, ಆ ಸಚಿವಾಲಯ ಇದರ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗತ್ತೆ ಎನ್ನುವಂತ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಪ್ರಮುಖವಾದಂಥ ಕಾರಣ ಅಂದ್ರೆ ಅಲ್ಲಿ ಹೆಚ್ಚಿನ ಬೋಟ್ ವ್ಯವಸ್ಥೆ ಇರಲಿಲ್ಲ. ಆ ಕಾರಣಕ್ಕಾಗಿ ಆ ಮಕ್ಕಳು ಒಂದೇ ಬೋಟಲ್ಲಿ ಹೋದ್ರು ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಅದೊಂದು ರೀತಿಯಲ್ಲಿ ಟೂರಿಸಂ ಸ್ಪಾಟ್ ಅಂತೆ ಆ harni lake. ಸಾಕಷ್ಟು ಮಂದಿ ಅಲ್ಲಿ ಬರ್ತಾ ಇದ್ರು, ಅಲ್ಲಿ ವಾಯು ದೋಣಿ ವಿಹಾರವನ್ನ ಮಾಡ್ತಾ ಇದ್ರು, ಆರಾಮ ಕಾಲ ಕಳೀತಾ ಇದ್ರು. ಆದ್ರೆ ಆ ಸಂದರ್ಭದಲ್ಲಿ ಹೆಚ್ಚಿನ ಬೋಟ್ ವ್ಯವಸ್ಥೆ ಇರಲಿಲ್ಲ. ಅದಕ್ಕೂ ಮಿಗಿಲಾಗಿ ಲೈಫ್ ಜಾಕೆಟ್ ವ್ಯವಸ್ಥೆ ಇರಲಿಲ್ಲ.
ಸ್ಟೂಡೆಂಟ್ಸ್ ಹೋಗುವಂಥ ಸಂದರ್ಭದಲ್ಲಿ ಲೈಫ್ ಜಾಕೆಟ್ ವ್ಯವಸ್ಥೆಯನ್ನ ಮಾಡಬೇಕಾಗತ್ತೆ. ಅದರಲ್ಲಿ ಸರಿಯಾದ ರೀತಿಯಲ್ಲಿ ಇಲ್ಲದಂಥ ಕಾರಣಕ್ಕಾಗಿ ಆ ಸ್ಟೂಡೆಂಟ್ಸ್ ಲೈಫ್ ಜಾಕೆಟನ್ನು ಧರಿಸೋಕೆ ಹೋಗಿಲ್ಲ. ಲೈಫ್ ಜಾಕೆಟನ್ನು ಧರಿಸಿದ್ರೆ ಅದರಲ್ಲಿ ಬಹುತೇಕ ಮಕ್ಕಳು ಪ್ರಾಣ ಉಳಿತಾ ಇತ್ತು. ಅಥವಾ ಎರಡು ಬೋಟ್ನಲ್ಲಿ ಹೋಗಿದ್ರೆ ಅದರಲ್ಲಿ ಬಹುತೇಕ ಮಕ್ಕಳ ಪ್ರಾಣವನ್ನ ಉಳಿಸಿಕೊಳ್ಳುವಂಥ ಸಾಧ್ಯತೆ ಇತ್ತು. ಅದರಲ್ಲಿ ಮಾಡಿದಂಥ ಎಡವಟ್ಟಿನ ಕಾರಣಕ್ಕಾಗಿ ಆ ಮಕ್ಕಳು ಇದೀಗ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರರಾಗ್ತಾರೆ, ಯಾರು ಹೊಣೆ ಆಗ್ತಾರೆ, ಯಾರ ಮಕ್ಕಳ ಜೀವವನ್ನು ತಂದು ಕೊಡ್ತಾರೆ ಅಂತ ಹೇಳಿ. ಇಲ್ಲಿ ಟೀಚರ್ಸು ತಪ್ಪಿದೆ. ಇಪ್ಪತ್ತೇಳು ಮಕ್ಕಳು ಅಂದರೆ ನಾಲ್ಕು ಟೀಚರ್ಸು ಇಪ್ಪತ್ತ್ಮೂರು ಮಕ್ಕಳು ಎಲ್ಲರೂ ಒಂದೇ ಬೋಟಲ್ಲಿ ಹೋಗುವಂಥ ನಿರ್ಧಾರವನ್ನು ತೆಗೆದುಕೊಂಡ್ರಲ್ಲ, ಅದು ಕೂಡ ದೊಡ್ಡ ಮೂರ್ಖತನದ ನಿರ್ಧಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಟೀಚರ್ಸಿಗೆ ಒಂದು ಕನಿಷ್ಠ ಜ್ಞಾನ ಇರಬೇಕು, ಮಕ್ಕಳನ್ನ ಬೋಟಲ್ಲಿ ಕರ್ಕೊಂಡು ಹೋದಾಗ ಮಕ್ಕಳು ಯಾವ ರೀತಿಯಾಗಿ ವರ್ತಿಸ್ತಾರೆ ಅಂತ. ಮಕ್ಕಳನ್ನ ನಾವಿಲ್ಲಿ ದೂಷಿಸೋಕೆ ಸಾಧ್ಯನೇ ಆಗಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಐದನೇ ಕ್ಲಾಸ್, ಆರನೇ ಕ್ಲಾಸ್, ಏಳನೇ ಕ್ಲಾಸ್ ಓದ್ತಿದ್ದಂತಹ ಮಕ್ಕಳು, ಅವ್ರನ್ನ ನಾವು ಈ ಸಂದರ್ಭದಲ್ಲಿ ದೂಷಣೆ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ನೋಡಿ, ಇಂಥದ್ದೊಂದು ದುರಂತ ನಡೆದು ಹೋಗಿಬಿಟ್ಟಿದೆ. ಏನು ಸಾಮಾನ್ಯ ದುರಂತವ? ದೋಣಿ ಮುಳುಗಿ ಅಷ್ಟು ಮಕ್ಕಳು ಸಾವನ್ನಪ್ತಾರೆ ಅಂದ್ರೆ ಅಷ್ಟು ಖುಷಿ ಖುಷಿಯಾಗಿ ಹೋದಂಥ ಮಕ್ಕಳು. ಬಂಧುಗಳೇ, ಇದು ಪ್ರತಿಯೊಬ್ಬರಿಗೂ ಎಚ್ಚರಿಕೆ ಪಾಠ ಆಗಬೇಕು. ನಮ್ಮ ರಾಜ್ಯಕ್ಕೂ ಕೂಡ ಇದು ಅನ್ವಯಿಸುತ್ತೆ. ನಮ್ಮ ರಾಜ್ಯದಲ್ಲೂ ಕೂಡ ಟೀಚರ್ಸ್ ಗಮನಿಸಿ ಸುದ್ದಿಯನ್ನ. ನೀವು ಕೂಡ ಮಕ್ಕಳನ್ನ ಈ ರೀತಿಯಾಗಿ ಕರ್ಕೊಂಡು ಹೋಗ್ತಾ ಇರ್ತೀರಿ ಟ್ರಿಪ್ಗೆ ಅಂತ ಹೇಳಿ, ಅಲ್ಲಿ ಈ ರೀತಿಯಾಗಿ ದೋಣಿ ವಿಹಾರ ಮಾಡುವ ಸಂದರ್ಭದಲ್ಲೋ ಅಥವಾ ಇನ್ನೇನೋ ಮಾಡುವಂಥ ಸಂದರ್ಭದಲ್ಲೋ ಮಕ್ಕಳ ವಿಚಾರದಲ್ಲಿ ನೀವು ಆದಷ್ಟು ಹುಷಾರಾಗಿರ್ಬೇಕಾಗತ್ತೆ. ಸ್ವಲ್ಪ ಎಡವಟ್ಟಾದ್ರೂ ಕೂಡ ಇಂತಹ ದುರಂತ ನಡೆಯುವಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆಯಾಗಿ ಗುಜರಾತ್ನಲ್ಲಿ ಇತ್ತೀಚೆಗೆ ನಡೆದಂಥ ಎರಡನೇ ಭೀಕರ ದುರಂತ. ಈ ಹಿಂದಿನ ದುರಂತದಲ್ಲಿ ನೂರ ಮೂವತ್ತೈದು ಮಂದಿ ಪ್ರಾಣ ಕಳ್ಕೊಂಡಿದ್ರೆ, ಈ ದುರಂತದಲ್ಲಿ ಸದ್ಯಕ್ಕೆ ಹದಿನೈದು, ಆ ಸಾವಿನ ಸಂಖ್ಯೆ ಇಪ್ಪತ್ತು ಮುಟ್ಟಬಹುದು ಅಂತ ಹೇಳಲಾಗ್ತಿದೆ. ದೇವರ ದಯೆಯಿಂದ ಅಷ್ಟು ಆಗಬಾರದು. ಆದರೆ ಸದ್ಯ ಶೋಧ ಕಾರ್ಯಾಚರಣೆ ನಡೆಸುವಂಥವರು, ರಕ್ಷಣಾ ತಂಡದವರು ಸದ್ಯಕ್ಕೆ ಆ ಮಾತನ್ನ ಹೇಳ್ತಿದ್ದಾರೆ. ಇನ್ನು ಐದು ಮಕ್ಕಳು ನಾಪತ್ತೆಯಾಗಿದ್ದಾರೆ. ಬದುಕುಳಿದಿರುವಂಥ ಚಾನ್ಸಸ್ ತೀರಾ ತೀರಾ ಕಡಿಮೆ. ಅಥವಾ ಈಜೇನಾದರೂ ದಡ ಸೇರಿದ್ರ ಆ ಸಾಧ್ಯತೆಯು ಕಡಿಮೆ. ಯಾಕಂದ್ರೆ ಮಧ್ಯಾಹ್ನ ನಡೆದಿರುವಂಥ ಘಟನೆ ಇದು. ಈಗಾಗಲೇ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಗಮನಿಸ್ತಾ ಇದ್ದಾರೆ. ಹೀಗಾಗಿ ನೀನು ಅದೆಷ್ಟು ಮಂದಿ ಪ್ರಾಣ ಕಳ್ಕೊಳ್ತಾರೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.